ನಮಸ್ಕಾರ. ಈ ಮುರುಗನ ತುಪ್ಪದ ವಿಡಿಯೋ ನೋಡಿದರೆ ಯಾರೂ ಅದರ ಬೀಜವನ್ನು ಬಿಸಾಕೋದೇ ಇಲ್ಲ. ಯಾಕಂದರೆ ಓಡು ಮಾತ್ರ ಉಪಯೋಗಿಸೋರೆ ಜಾಸ್ತಿ. ಇದು ಸ್ವಲ್ಪ ಲಾಂಗ್ ಪ್ರಾಸೆಸ್ಸು, ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು. ಬನ್ನಿ ಈಗ ಇದರ ಎರಡನೇ ವಿಡಿಯೋದ ಭಾಗವನ್ನು ನೋಡ್ತಾ ಹೋಗೋಣ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ದಪ್ಪ ತಳದ ಬಾಣಲಿಯಲ್ಲಿ ಹುರಿಬೇಕು.
ಹಾಂ ಹಾಂ
ಇದನ್ನು ಒಂದು ಇಷ್ಟು ಒಂದು ಎರಡು ನೋಡಿ ಅಂದಾಜಿಗೆ ಎರಡು ಮುಷ್ಟಿ, ಎರಡು ಬೊಗಸೆ, ಮೂರು, ಒಂದು ನಾಲ್ಕು ಸಾಕು.
ಹಾಂ ಹಾಂ ಹ್ಞೂ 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 ನಾಲ್ಕು. ಹಾಂ, ಅಂದರೆ ಹಾಂ
ಹುರಿತಾ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು, ಮೀಡಿಯಮ್ ಇಟ್ಕೋಬೇಕು.
ಹಾಂ ಹ್ಞೂ ಈಗ ಅದೆಷ್ಟು ತನಕ ಹುರಿಬೇಕು?
ಇನ್ನೊಂದು ಐದು ಐದು ನಿಮಿಷ, ಐದಾರು ನಿಮಿಷ ಆಗುತ್ತೆ ಅದು.
ಹಾಂ ಹಾಂ ಹಾಂ
ಇದು ಇದೆಯಲ್ಲ, ಹೀಗೆ ಬಿಟ್ಟಾಗ ಚಟ್ ಅಂತ ಶಬ್ದ ಬರುತ್ತೆ.
ಹಾಂ, ಗೊತ್ತಾಯ್ತು. ಅದೀಗ ಎಷ್ಟು ಒಂದು ಪಟ್ಟಂತ ಹೊಡ್ರಿ ಸಾಕಾ?
ಹಾಂ, ಒಂದು ಎರಡು ಒಂದು ಎರಡು ಮೂರು ಪಟ್ ಪಟ್ ಅಂತ ಶಬ್ದ ಆಗುತ್ತೆ.
ಹಾಂ ಹಾಂ
ಚಟ ಚಟ ಶಬ್ದ ಬರ್ತದೆ.
ಈಗ ಅಂದ ತಕ್ಷಣ ತೆಗೆದು ಬಿಡ್ತೀರಾ, ಬಾಣಲೆಲಿ ಇಡ್ತೀರಾ ಚೂರ?
ಆಫ್ ಮಾಡಿ, ಈಗ ಆಫ್ ಮಾಡಿಬಿಡಿ.
ಹಾಂ ಹಾಂ
ಆಫ್ ಮಾಡಿ ಇದನ್ನು ಒಂದು ಪಾತ್ರೆಗೆ ಬರು ಮಾಡ್ಕೊಳ್ಳೋದು.
ಹಾಂ
ಆಮೇಲೆ ಉಳಿದಿದ್ದಷ್ಟನ್ನು ಹಾಗೆ ಹುರಿದು, ಹಾಂ ಹುರಿದು, ಹೌದು ಅದು ಹೌದು.
ಮತ್ತು ಅದೇ ಮೂರು, ಹಾಂ, ಎರಡು ಮೂರು ಸರಿ ಹುರಿತೀರಿ ಉಳಿದೆಲ್ಲ.
ಒಂದೇ ಸಲ ತುಂಬ ಹಾಕಿದರೆ ಅದು ಎಲ್ಲದು ಎಲ್ಲ ಬೀಜಕ್ಕೂ ತಾಗಲ್ಲ ನೋಡಿ, ಎಲ್ಲ ಬರ್ತದೆ.
ಹ್ಞೂ ಹ್ಞೂ ಆಮೇಲೆ ನೋಡಿ ಈಗ ಎಲ್ಲ ಒಂದೇ ಕಲರ್ ಬರ್ತಾಯಿದೆ ನೋಡಿ.
ಇಲ್ಲ, ಪಟ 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 ಬರ್ತಾಯಿದೆ.
ಹಾಂ,
ಹೌದಾ?
ಹೌದೌದು.
ಇದನ್ನು ಒಂದು ಪಾತ್ರೆಗೆ ಹಾಕೋಬೇಕು.
ಹಾಂ, ಬೇಗ ತಣಿಬೇಕು ಅಂದರೆ ಹರಡಿದ್ರೆ ಸರಿಯಲ್ಲ.
ಬೇಗ ತಣಿಬೇಕು ಅಂದರೆ ಒಂಚೂರು ಹರಡಿದ್ರೆ
ಹಾಂ ಹ್ಞೂ ಇದು ಇವತ್ತು ಹುರಿದ್ರೆ ಇವತ್ತೇ ಮಾಡಬೇಕಾ?
ಇವತ್ತು ಹುರಿದು ಅದನ್ನು ತಣದ ಮೇಲೆ ಇವತ್ತೇ ಪುಡಿ ಮಾಡಬೇಕು.
ಹಾಂ, ನಾಳೆ ಇಟ್ಟರೆ ಏನಾಗುತ್ತೆ?
ನಾಳೆ ಇಟ್ಟರೆ ಅದು ನೈಕಲಾಗ್ಬಿಡುತ್ತೆ. ಅದು ಈ ಮಳೆ.
ಹಾಂ, ಈಗ ಮಿಕ್ಸಿ ಜಾರಿಗೆ ಹಾಕಿದ್ದೀರಿ ಅಂದರೆ ಅರ್ಧ ಹಾಕಿದ್ರೆ ಸಾಕಾ?
ಹಾಂ, ಅರ್ಧ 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 ಅರ್ಧ.
ಎಷ್ಟು ಹಾಕಿದ್ದೀರಿ ನೋಡಿ? ಹಾಂ, ಸರಿ ಸರಿ. ಅಂದರೆ ಸ್ವಲ್ಪ ಬೆಚ್ಚಗಿದ್ರೆ ಸಾಕಲ್ಲ?
ಹಾಂ, ಸ್ವಲ್ಪ ಬೆಚ್ಚಗಿದ್ರೆ ಅಡಿ ಪುಡಿ ಮಾಡಿ.
ಹಾಂ ಹಾಂ. ಈಗ ಪುಡಿ ಮಾಡ್ತೀರಾ? ಸಾಕಾ?
ಹಾಂ, ಸಾಕು ಸಾಕು.
ಹಾಂ, ಇಷ್ಟು ಸಣ್ಣ ಅಲ್ಲ?
ಹಾಂ ಹಾಂ ಸಾಕು.
ಹಾಂ, ಬಣ್ಣ ನೋಡಿ ಎಷ್ಟು ಚಂದ ಬಂದಿದೆ.
ಅದೇ ನೋಡಿ, ಹುಡುಹುಡಿ ಬಂತು.
ಹಾಂ, ಈಗ ಹ್ಞೂ ಹ್ಞೂ
ಇದಕ್ಕೆ ಆ ಉಗುರು ಬೆಚ್ಚಗೆ ನೀರು ಹಾಕಿ ಇಡ್ಲಿ ಹಿಟ್ಟಿನ ಹದಕ್ಕೆ ರುಬ್ಕೋಬೇಕು.
ಹಾಂ, ಈಗ ಎಷ್ಟು ತಣ್ಣೀರು ಹಾಕಿದ್ರೆ ಬರಲ್ವಾ ಅದು?
ತಣ್ಣೀರು ಹಾಕಿರ್ಬಾರ್ದು. ಉಗುರು ಎಣ್ಣೆ ಎಣ್ಣೆ
ಹಾಂ, ಓ ಸರಿ, ಒಂದು ನಿಮಿಷ. ಹ್ಞೂ, ಎಣ್ಣೆ ಎಲ್ಲ. ಹ್ಞೂ ನೋಡಿ, ಕೈ ಎಣ್ಣೆ ಆಯಿತು.
ಎಣ್ಣೆ ಎಣ್ಣೆ ಹೌದು.
ಎಷ್ಟು ನೀರು ಹಾಕ್ತೀರಿ ನೋಡೋಣ.
ಈಗ ಅಂದಾಜಿಗೆ ಒಂದು ಸ್ವಲ್ಪ ಹಾಕೋದು.
ಅದು ಅಂದರೆ ಮುಳುಗಷ್ಟ?
ಹಾಂ, ಚೂರು ಮುಳುಗುವಷ್ಟು
ಹಾಂ, ಅಷ್ಟೇ. ಹಾಂ, ಈಗ ಹಾಂ
ಹಾಕಿ ಆಮೇಲೆ ಕಡಿಮೆ ಆದರೆ ಮತ್ತೆ ಹಾಕಬೇಕು. ಆಗಿದೆ ನೋಡಿ, ಬೊಜ್ಜದ.
ಹಾಂ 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 ಈಗ ಮತ್ತೆ ಸ್ವಲ್ಪ ನೀರು ಹಾಕ್ತೀರಿ.
ಹಾಂ, ಈಗ ಮತ್ತೆ ಸ್ವಲ್ಪ ನೀರು ಹಾಕಿ.
ಹಾಂ, ಮತ್ತು ಈಗ ಸ್ವಲ್ಪ ಹಾಕ್ತೀರಲ್ಲ?
ಹಾಂ, ಸ್ವಲ್ಪ ಹಾಕ್ಬೇಕು. ಯಾಕಂದ್ರೆ ನೋಡಿ ನೋಡ್ಕೊಂಡು ಹಾಕಬೇಕು.
ಹಾಂ ಹಾಂ ಹಾಂ
ಒಂದು ರಾಶಿ ತಳ್ಳು ತೆಳ್ಳಗಾಗ್ಬಿಟ್ರೆ ಚೆನ್ನಾಗಿ.
ಇದೆ ಈ ಥರ ನೈಸಾಗಿ ಬರಬೇಕು, ಗಟ್ಟಿ ಬರಬೇಕು.
ಹಾಂ, ನಯಸ್ಸಾಗಿ ಬರಬೇಕು, ಗಟ್ಟಿ ಬರಬೇಕು. ಹಾಂ, ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಹಿಟ್ಟು ಥರ ಹುದುಗು ಬಂದಿದೆ ನೋಡಿ. ಎರಡು ಪಾತ್ರೆ ಇಟ್ಕೊಂಡಿದ್ದೀರಲ್ಲ, ಅಂದರೆ ಒಂದು ಪಾತ್ರೆ ಒಳಗೆ ಕಾಲು ಭಾಗ ಆಗಷ್ಟು ಮಾತ್ರ ಹಾಕಬೇಕು.
ಇಷ್ಟೇ ಸಾಕು, ಇದು ಸಾಕು. ಕಾಲು ಭಾಗ ಮಾತ್ರ ಹಾಕ್ಬೇಕು
ಹಾಂ, ಈಗ ಇನ್ನೊಂದು ಪಾತ್ರೆಗೆ.
ಪಾತ್ರೆ.
ಹಾಂ, ಈ ಪಾತ್ರೆಗೆ ಇಷ್ಟೇ ಹಾಕಿದ್ದಾರೆ. ಅಂದರೆ ದೊಡ್ಡ ಪಾತ್ರೆ ತೊಗೊಬೇಕಂತೆ, ಅದ್ರಲ್ಲಿ ಕಾಲು ಭಾಗ ಆಗಬೇಕಂತೆ.
ಹಾಂ
ನೀವು ಒಂದು ಹಂಗೊಂಚೂರು ಮಿಕ್ಸಿ ಜಾರ್ ತೊಳೆದು ನೀರು ಹಾಕ್ಬೋದಾ?
ಹಾಕ್ಬೋದು.
ಹಾಂ
ಅದೇ ಈ ಕಡೆ ಹಿಡ್ದಿರುತ್ತಲ್ಲ, ತುಂಬ ಹಾಕಬಾರ್ದು, ಒಂದು ಸ್ವಲ್ಪ ಹಾಂ, ಕಾಲು ಲೋಟದಷ್ಟು.
ಹಾಂ ಹಾಂ ಹಾಂ, ಸ್ವಲ್ಪ. ಹಾಂ, ಒಂದು ಕಾಲು ಲೋಟದಷ್ಟು. ಹಾಂ, ನಿಜವಾಗಿ ತುಂಬ ಅಪರೂಪವಾಗಿ ಮಾಡುವಂಥದ್ದು ಕಣ್ರಿ. ಈಗ ನೀವು ದೊಡ್ಡ ಪಾತ್ರೆ ಇಟ್ಟಿದ್ದು ಏನಕ್ಕೆ ಅಂದರೆ ಅದು ಸಿಡಿಯತ್ತೆ.
ಹಾಂ, ಸಿಡಿಯತ್ತೆ.
ಹಾಂ, ಇಷ್ಟೇ ಅಷ್ಟೇ ನೀರು ಹಾಕ್ಬೇಕು, ಮತ್ತೆ ಜಾಸ್ತಿ ಹಾಕ್ಬಾರ್ದು.
ಇಲ್ಲ,
ಹ್ಞೂ. ಹಾಂ, ಈಗ ಅದು ಮುಗುತ್ತಾ ಇರಬೇಕಾ?
ಮೊದಲೇ ಇರ್ಬೇಕಂತಿಲ್ಲ, ಬುಡ ಇಡಿ.
ಹಾಂ, ಬುಡ ಹಿಡಿಬಾರ್ದು. ಉರಿ ಹೆಂಗಿರಬೇಕು?
ಉರಿ ಮೀಡಿಯಮ್ ಫ್ಲೇಮ್ ಇರಬೇಕು,
ಹಾಂ, ಅಂದರೆ ಎಣ್ಣೆ ಅಂಶ ಇರುತ್ತಲ್ಲ, ಹಾಗಾಗಿ ಬುಡ ಸೀದಲ್ಲ.
ಬುಡ ಹಿಡಿಯಲ್ಲ.
ಹ್ಞೂ,
ಹ್ಞೂ,
ಈಗ ಇದು ಎಷ್ಟೊತ್ತು ಬೇಕು ಆಗಕ್ಕೆ?
ಇದೊಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಜಾಸ್ತಿ ಬೇಕು. ಈ ನೀರಿನ ಅಂಶ ಎಲ್ಲ ಹೋಗುತ್ತೆ. ಈಗ ಇನ್ನು ಸ್ವಲ್ಪ ಹೊತ್ತಿಗೆ ನೋಡ್ರಿ, ಇದು ಒಂಥರ ಗೊಜ ಗೊಜ ಬಿಡುತ್ತೆ.
ಹಾಂ ಹಾಂ, ಅಲ್ಲ.
ಈಗ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಾಣಿಸುತ್ತಾ?
ಹಾಂ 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 ಹಾಂ, ಕಾಣುತ್ತೆ. ಹಾಂ, ಈಗ ನೋಡಿ ಸ್ವಲ್ಪ ಚೇಂಜ್ ಆಯಿತು, ಪಾತ್ರೆ ಬಿಡೋಕ್ಕೆ ಶುರುವಾಯಿತು.
ಹಾಂ, ಈಗ ಚೇಂಜ್ ಪಾತ್ರೆ ಬಿಡೋಕ್ಕೆ ಶುರು ಆಯ್ತು ನೋಡಿ.
ಹ್ಞೂ ಹ್ಞೂ, ಒಂಥರ ಪರಿಮಳ ಕಣ್ರಿ. ಹ್ಞೂ ಹ್ಞೂ, ನೋಡಿ ಎಣ್ಣೆಣ್ಣೆ ಬಿಟ್ಕೊಳ್ತಿದೆ ನೋಡ್ರಿ ಅಲ್ಲಿ.
ಎಷ್ಟೇನು ಆರೋಗ್ಯಕ್ಕೆ ನೋಡಿ, ಎಣ್ಣೆ ಬಿಡ್ತಾ ಇದೆ ಇಲ್ಲಿ ನೋಡಿ.
ಹ್ಞೂ, ಬೇಕು.
ಇಷ್ಟು ಬರೀ ಎಣ್ಣೆ, ಹೌದಾ?
ಹ್ಞೂ ಹ್ಞೂ ಹ್ಞೂ, ಬರೀ ಎಣ್ಣೆ ನೋಡ್ರಿ.
ಇವಾಗ ಆಫ್ ಮಾಡಿಬಿಟ್ಟು ನೀರು ಹಾಕಿ ಆಫ್ ಮಾಡಿ ತಣ್ಣೀರು.
ಹ್ಞೂ, ಆಫ್ ಮಾಡಿಬಿಡೋದಾ? ಹಾಂ, ತಣ್ಣೀರೇ.
ಹಾಂ
ಹಾಂ, ಹ್ಞೂ, ಎಣ್ಣೆಣ್ಣೆ ಹೌದಾ?
ನೋಡಿ, ಎಣ್ಣೆ ಎಣ್ಣೆ ಇದೆ, ಅದು ಗಟ್ಟಿ ಆಗುತ್ತೆ.
ಹಾಂ ಹಾಂ, ಇಲ್ಲಿ ಮೇಲೆ ತೇಲುತ್ತೆ.
ಹಾಂ, ಹೇಳಿ.
ಹ್ಞೂ, ಆ ಪಾಣಿ ಪಂಚೆ ಕಟ್ಟೋದು ಯಾಕೆ?
ಅದು ಯಾಕಂದರೆ ಏನಾದ್ರು ಕಸ ಗಿಸ ಬೀಳ್ತಿದ್ದಾರೆ.
ಓ, ಅದಕ್ಕಷ್ಟೇ.
ಹಾಂ, ಮತ್ತು ಪಾಣಿ ಪಂಚನೇ ಇರಬೇಕು, ಗಾಳಿ ಇರಬೇಕಲ್ಲ.
ಹಾಂ ಹಾಂ, ಇದನ್ನು ಎಷ್ಟು ಗಂಟೆ ಇಡ್ತೀರಿ?
ನಾಳೆ ನಾಳೆ ಬೆಳಿಗ್ಗೆ ನೋಡಿದರೆ ಇದು ಹಲ್ಲೆ ಮೇಲೆ ತೇಲ್ತಾ ಇರುತ್ತೆ.
ಹ್ಞೂ, ಚಂದ ಕಟ್ಟಿಟ್ರಿ ನೋಡಿ,
ಇದು ಹಿಂಗೆ ಕಟ್ಟಿಟ್ರೆ ಇನ್ನೊಂದು ಪಾತ್ರೆಗೆ ಇದನ್ನು ಕಟ್ಟಿಟ್ರೆ
ನೋಡೋಕ್ಕೆ ಖುಷಿ ಆಗುತ್ತೆ ಕಣ್ರಿ ನೀವು ಮಾಡೋದನ್ನು. ಇಷ್ಟು ಇಂಟ್ರೆಸ್ಟಿಂದ ಮಾಡ್ತಿದ್ದೀರಲ್ಲ.
ನೋಡಿ, ತಣ್ಣಗಾಗಿದೆ, ತಣ್ಣಗಿದೆ, ಈಗ ಎಂಥದ್ದಿಲ್ಲ, ಬಿಸಿನೇ ಇಲ್ಲ.
ಹಾಂ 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 ಹಾಂ, ಇಷ್ಟು ಮಾಡಿದ್ದಕ್ಕೆ ಇದು ಅದಷ್ಟು ಪಾತ್ರೆಗೆ ಒಂದು ಹಲ್ಲೆ.
ಒಂದು ಅರ್ಧ ಆಗ್ಬೋದು.
ಎಂತ ಕಷ್ಟಪಡ್ತಿದ್ದೀರಿ.
ನಾಳೆ ಬರ್ರಿ ನೋಡ್ರಿ.
ಇಲ್ಲಿನವರೆಗಿನ ಪ್ರೋಸೆಸ್ಸು ನೋಡಿದ್ರಲ್ಲ, ಮುಂದಿಂದು ತುಪ್ಪ ಮಾಡೋದು ಹೇಗೆ ಅಂತ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.